ಮನಜನ್ಗೆ ರೆಸ್ಟ್ ತೆಗಲಿಕ್ಕೆ ಜಾಗಿಯಲ್ಲಿ ಸಿಕ್ಕಿದ್ದ ಮನಜ ಮಾಲಿಗೆಯ ಮೇಲೆಯಾ ಇದು

ರಿಯಾಜ ನಿಖತ್ಲಾ ಮಿಲಾದಕ್ಕೆ ಪಾಟ ಪಾಡೋಕೆ ಅವಲ್ಲಿ ಪಾಡಲ ನೋಪ್ಪ ಊಟ ತೆಲ್ ಪಾಡುಲಾ ಏನು ಚಂಗಿ ಸೈದೆ நீன ஒரு பாட்டு பாட்டுப்பாடு எந்த பாடு பல்லா போயிட்டல நிக்குந்தாய் ரூபம்மா ஆனெல்லாம் பாடோண்ணா ஒன் கவாலிங்காக்கியா எல்லா பிடக்காக்கி இப்ப இது நேரப்பது எழுதிஹங்க எல்லாடி ஆட்டு எழுதிஹா இப்போ ஓடுவார் ஒன் பாட்டுக்கு

மண்ட ಅದು ಪೈಪ್ ಎಂದಿಗ್ಲಿಟ್ರಿ ಓ ಅದ್ರ ಉಲ್ಗಾಬೋಂಡ ಅದು ಮೀನ್ ನೀಂಗ ಬೆಳಿ ಹಾಡು ಉಂಟಾ ಬೆಲೆ ಹಾಡು ಉಂಟಾ ಸ್ನೇಹಿತರೆ ಇಲ್ಲಿಯ ತನಕ ಮಕ್ಕಳ ಆಟವನ್ನು ನೀವೆಲ್ಲ ಗಮನಿಸಿದ್ದೀರಿ ಈಗ ನೋಡಿ ಇಲ್ಲೊಂದು ಬೆಕ್ಕಿನ ಆಟ ನಡೀತಾ ಇದೆ ಒಂದು ಹೆಣ್ಣು ಬೆಕ್ಕಿನಿಂದ ಗಂಡು ಬೆಕ್ಕು ಹೋಗ್ತಾ ಇದೆ ಮೆಲ್ಲ ಮೆಲ್ಲಗೆ ಈಗಿನ ಮನುಷ್ಯರ ಹಾಗೆ ಎಲ್ಲ ನೋಡಿ ಮೆಲ್ಲ ಹೆಣ್ಣಿನಿಂದ ಹೋಗುವ ಸ್ಟೈಲ್ ನೋಡಿ ಅಂತೆ ಎಷ್ಟು ಚೆಂದ ಹೋಗ್ತಾ ಇದೆ ಅಂತ ಏನಾದರೂ ಮಾಡಿ ಅದನ್ನು ಕ್ಯಾಚ್ ಮಾಡಿಕೊಳ್ಳುವ ಐಡಿಯಾದಲ್ಲಿ ಹೋಗ್ತಾ ಉಂಟು ಅದೆಲ್ಲ ಇರಲಿ ಸ್ನೇಹಿತರೆ ನನ್ನ ಈ ವ್ಲಾಗನ್ನು ಇವತ್ತು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ ನಿಮ್ಮ ಪ್ರೀತಿ ವಿಶ್ವಾಸ ಈಗೇ ಇರಲಿ ಬಾಯ್ ಬಾಯ್